ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತರಂಗಿಣಿ ವೀರ ವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ಅಮ್ಮನವರು. ಭಾಗ ಮೂರು ಗಮನ. ಇದರಲ್ಲಿ ಅಧ್ಯಾಯ ದೇವವಿರಹಿಣಿ. ಹದಿನೈದನೇ ಅಧ್ಯಾಯ ತುಂಬ ದೊಡ್ಡದು ಇರೋದ್ರಿಂದ ಇದನ್ನು ಎರಡು ಭಾಗ ಮಾಡಿ ನಾನು ಹಾಕ್ತಾಯಿದ್ದೀನಿ. ದಯವಿಟ್ಟು ಯಾರೂ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಎರಡೂ ಭಾಗಗಳನ್ನು ಸಂಪೂರ್ಣವಾಗಿ ಕೇಳಿ. ತುಂಬ ಅದ್ಭುತವಾದ ಸಂದರ್ಭ, ಕೇಳ್ತಿರಲ್ವಾ? ಇವಾಗ ಅಧ್ಯಾಯ ಪ್ರಾರಂಭ ಮಾಡೋಣ. ನದಿಯ ದಂಡೆಯ ಮೇಲೆ ಕುಳಿತು ಗಾಳ ಬೀಸಿದ ಬೆಸ್ತನು ಸಹನೆಯಿಂದ ಕಾಯುವಂತೆ ಕುಮುದೆಯ ಮಾತು ಮಹಾದೇವಿಯ ಮೇಲೆ ಖಂಡಿತ ಪರಿಣಾಮ ಬೀರುವುದೆಂದು ಲಿಂಗಮ್ಮನು ಕಾಯತೊಡಗಿದಳು. ಆದರೆ ಮಹಾದೇವಿಯ ಸ್ವಭಾವ ಬದಲಾಗತೊಡಗಿತು. ಲಿಂಗಮ್ಮ ಬಯಸಿದ ರೀತಿಯಲ್ಲಿ ಅಲ್ಲ, ಅದರ ವಿರುದ್ಧ ದಿಕ್ಕಿನಲ್ಲಿ. ಮಹಾದೇವಿ ಎಲ್ಲದರಲ್ಲಿಯೂ ಉತ್ಸಾಹ ಕಳೆದುಕೊಂಡಳು. ನಸುಕಿನ ಕೊನೆಯ ಜಾವದ ಮೊದಲ ಗಳಿಗೆಯಲ್ಲಿ ಎದ್ದು ತಣ್ಣೀರಿನಲ್ಲಿ ಮೀಯುವಳು. ಹಿಂದಿನ ರಾತ್ರಿಯೇ ಅಟ್ಟದ ಮೇಲಿನ ತನ್ನ ಕೋಣೆಯಲ್ಲಿ ಪೂಜೆಯ ಪರಿಕರಗಳನ್ನು ಜೋಡಿಸಿಕೊಂಡು ಬಿಡುವಳು. ನಸುಕಿನಲ್ಲಿ ಪೂಜೆಗೆ ಕುಳಿತರೆ ಮೇಲೇಳುತ್ತಿದ್ದುದು ಸೂರ್ಯೋದಯವಾಗಿ ಅರ್ಧ ಜಾವ ಕಳೆದ ಬಳಿಕ. ಅನಂತರ ತಾಡಓಲೆಗಳ ಅಧ್ಯಯನ, ಇಲ್ಲವೇ ಓಲೆಕಂಠವನ್ನು ಹಿಡಿದು ತಾಡಓಲೆಯ ಮೇಲೆ ಬರವಣಿಗೆ. ಓಂಕಾರ ಎದ್ದು ಸ್ನಾನ ಪೂಜೆ ಮುಗಿಸಿ ಉಪಹಾರ ಸ್ವೀಕರಿಸಿದರೂ ಇನ್ನೂ ಮಹಾದೇವಿ ತನ್ನ ಕೋಣೆಯ ಕದದ ಅಗುಳಿಯನ್ನು ಬಿಚ್ಚುತ್ತಿರಲಿಲ್ಲ. ನೋಡಿರಿ, ಅವಳಿನ್ನೂ ಎದ್ದೇ ಇಲ್ಲ, ಈಗೀಗ ಊಟೋಪಚಾರವನ್ನೂ ಮರೆಯುತ್ತಿದ್ದಾಳೆ, ಲಿಂಗಮ್ಮ ಗೋಗರೆಯುವಳು. ಬೇಡ ಲಿಂಗ, ಬಾಗಿಲು ಬಡಿಯೋದು ಬೇಡ, ಧ್ಯಾನಾಸಕ್ತಗಳ ಧ್ಯಾನಾಸಕ್ತಳಾಗಿರಬೇಕು. ಓಂಕಾರ ತನ್ನ ಅಂಗಡಿಯ ವ್ಯವಹಾರಕ್ಕೆ ಹೋಗುತ್ತಿದ್ದ. ಲಿಂಗಮ್ಮ ಕಾಯುತ್ತಲಿದ್ದು ನಂತರ ಬಾಗಿಲು ಬಡಿಯುವಳು. ಮಹಾದೇವಿ ಎದ್ದು ಬಂದು ಬಾಗಿಲು ತೆರೆವಳು. ವಾತ್ಸಲ್ಯದ ದೃಷ್ಟಿಯಿಂದ ಮಗಳನ್ನು ನೋಡಿ ಮಹಾದೇವಿ, ಹಣ್ಣು ಹಾಲು ತಗೋ ಬಾ ಮಗಳೇ ಎನ್ನುವಳು. ಬೇಡವ್ವ, ಈ ಶರೀರ ಬಯಕೆಗಳ ಆಗರ. ಹಸಿವು, ತೃಷೆ, ನಿದ್ರೆ ಮುಂತಾದವನ್ನು ಮಾರ್ಗದಲ್ಲಿ ಒಡ್ಡಿ ನನ್ನಿನಿಯನ ಬಳಿಗೆ ಹೋಗದಂತೆ ಮಾಡುವುದು. ಇವುಗಳನ್ನು ನಿಗ್ರಹಿಸಲೇಬೇಕು. ಈ ವಯಸ್ಸಿಗೆ ಹೀಗೆಲ್ಲ ಬಳಲಿಸಬಾರದಮ್ಮ. ಶರೀರ ದುರ್ಬಲವಾದರೆ ಮಕ್ಕಳು ಮರಿ ಆದಾಗ ಬಹಳ ಕಷ್ಟವಾಗುತ್ತೆ. ಈ ಮಾತನ್ನು ಕೇಳಿ ಇಲ್ಲಿಯ ತನಕ ಬಾದಾಮಿಯ ಹಾಲನ್ನು ಕುಡಿದು ಆ ಸವಿಯನ್ನು ಚಪ್ಪರಿಸುವಾಗಲೇ ಒತ್ತಾಯದಿಂದ ಬೇವಿನ ಎಣ್ಣೆಯನ್ನು ಬಾಯಿಗೆ ಹಾಕಿದಂತೆ ಆಗಿ ಮಹಾದೇವಿ ಮುಖವನ್ನು ಕಹಿ ಮಾಡಿಕೊಂಡಳು. ಆಗಲವ್ವ, ಬರುವೆ ನಡೆ. ತಾಯಿ ಕೆಳಗಿಳಿಯುತ್ತಿದ್ದಂತೆಯೇ ಮತ್ತೆ ಅಗುಳಿ ಹಾಕಿಕೊಂಡು ಬಿಡುವಳು. ಊಟವೂ ಅಷ್ಟೇ ಬಹಳಷ್ಟು ಕಡಿಮೆಯಾಗುತ್ತಿತ್ತು. ಇತ್ತೀಚೆಗೆ ಖಾರ, ಹುಳಿ, ಉಪ್ಪು ಎಲ್ಲ ಬಿಟ್ಟು ಕೇವಲ ಹಣ್ಣು, ಹಾಲು ಮುಂತಾದ ಸಪ್ಪೆಯಾದ ಸಾತ್ವಿಕ ಆಹಾರದ ಮೇಲೆ ಇರತೊಡಗಿದಳು. ಒತ್ತಾಯ ಮಾಡಿ ತಾಯಿ ಹಾಕಿದ ಒಂದೊಂದೇ ಬಂಗಾರದ ಆಭರಣಗಳು ಮೈಯಿಂದ ಕೆಳಗಿಳಿಯತೊಡಗಿದವು. ಸಣ್ಣವಳಾಗಿದ್ದಾಗ ಹಾಕಿದ ರುದ್ರಾಕ್ಷಿಯ ತೂಗೋಲೆಗಳು ಅಂದಿನಿಂದಲೂ ಹಾಗೆಯೇ ಇದ್ದವು. ಜಪಕ್ಕೆಂದು ಇರಿಸಿದ್ದ ಜಪಮಾಲೆಯನ್ನು ತೆಗೆದುಕೊಂಡು ತಾಯಿಯ ಕಣ್ಣಿಗೆ ಕಾಣದಂತೆ ಕೊರಳಲ್ಲಿ ಧರಿಸಿದಳು. ಇದನ್ನೆಲ್ಲ ಕಂಡ ಲಿಂಗಮ್ಮ ಚಟಪಟಿಸತೊಡಗಿದಳು. ಕಾಯ್ದ ಹೆಂಚಿನ ಮೇಲೆ ನಿಂತಂತೆ ಉದ್ವಿಗ್ನಳಾದಳು. ಮಹಾದೇವಿ, ಇವನ್ನೆಲ್ಲ ತೆಗೆಯಲು ಯಾರು ಹೇಳಿದರು? ಗಡಸು ಧ್ವನಿಯಲ್ಲಿ ಕೇಳಿದಳು. ಯಾರೂ ಹೇಳಿಲ್ಲವ್ವ. ಇನ್ನೊಬ್ಬರ ಬೋಧೆಯ ಎರವಲು ಜ್ಞಾನ ನನಗೆ ಬೇಕಾಗಿಲ್ಲ. ನನ್ನ ಮನಸ್ಸಿಗೆ ಬಂದಿತು ಮಾಡಿರುವೆ. ಬಡದಾಸಿಯಂತೆ ನೀನು ನಿರಾಭರಣದಿಂದಿದ್ದರೆ ನೋಡಿದವರು ಏನೆಂದಾರು ಅನ್ನುವವರಿಗಾಗಿ ನಾನು ಬದುಕಿಲ್ಲವ್ವ. ನನ್ನ ಆತ್ಮಸಂತೋಷಕ್ಕಾಗಿ ಬದುಕಿರುವೆ. ನಿನ್ನ ಸಂತೋಷ ಒತ್ತಟ್ಟಿಗಿರಲಿ, ಮನೆತನದ ಮಾನ ಉಳಿಯುವುದೇ? ಒಡವೆ, ವಸ್ತು, ಸಿರಿತಂ ಸಿರಿಸಂಪತ್ತಿನ ಮೇಲೆ ಮಾನ ಮರ್ಯಾದೆ ನಿಂತಿರುವುದೇನವ್ವ? ಹಾಗಾದರೆ ಮನುಷ್ಯನಿಗೆ ಕವಡೆಯ ಬೆಲೆಯಿಲ್ಲ, ಅವನ ಒಡವೆ ವಸ್ತುಗಳಿಗೆ ಮಾತ್ರವೇ? ನೀನು ನಿಶ್ಚಯವಾಗಿಯೂ ಅಜ್ಞಾನಿ. ಪ್ರಭುದೇವರು ಹೇಳುವರು, ಭೂಮಿ, ಹೇಮ, ಕಾಮಿನಿ ನಿನ್ನವಲ್ಲ, ಇವು ಜಗತ್ತಿಗಿಟ್ಟ ಪ್ರಲೋಭನೆಗಳು. ಅಂತರಂಗದ ಜ್ಞಾನರತ್ನ ಒಂದೇ ನಿನ್ನೊಡವೆ, ಅದನ್ನು ಪಡೆದವನೇ ಮಹಾಸಿರಿವಂತ. ಇದೆಲ್ಲ ವಿತಂಡವಾದ ಬೇಡ. ಕೊರಳೊಳಗಣ ರುದ್ರಾಕ್ಷಿಯ ಸರ ಕಿತ್ತೊಗೆ, ಇಲ್ಲವಾದರೆ ನಾನು ಇಂದು ಊಟ ಸಹ ಮಾಡುವುದಿಲ್ಲ. ಸಾಧ್ಯವಿಲ್ಲ ತಾಯಿ, ನಿಷ್ಠುರವಾಗಿ ಹೇಳಿದಳು ಮಹಾದೇವಿ. ಹೆತ್ತವರಿಗೆ ಎರಡು ದುಡ್ಡಿನ ಬೆಲೆಯೂ ಇಲ್ಲವಾಯ್ತೆ, ಏರಿದ ಧ್ವನಿಯಲ್ಲಿ ಲಿಂಗಮ್ಮ ನುಡಿದಳು. ಮಹಾದೇವಿಯ ಮುಖ ಗಂಭೀರವಾಯಿತು. ಅವ್ವ, ನೀನು ನಿನ್ನ ಕೊರಳೊಳಗಿನ ಮಂಗಲಸೂತ್ರ ತೆಗೆ, ನಾನು ರುದ್ರಾಕ್ಷಿ ಸರವನ್ನು ತೆಗೆಯುವೆ. ಶಿವಶಿವ, ಎಂತಹ ಅಮಂಗಲದ ಮಾತು ಮಾದೇವಿ, ಇಂಥ ಕೆಟ್ಟ ಬುದ್ಧಿ ನಿನಗೇಕೆ ಬಂತು? ಲಿಂಗಮ್ಮ ಖಿನ್ನಳಾಗಿ ಕಣ್ಣಿನಿಂದ ನೀರು ಉದುರಿದವು. ಅವ್ವ, ನಿನ್ನ ಮಂಗಲಸೂತ್ರಕ್ಕೆ ನೀನೆಷ್ಟು ಬೆಲೆ ಕೊಡುವೆ ನೋಡು. ಏಕೆ? ಅದು ನಿನ್ನ ಪತಿಯ ಕುರುಹು. ಹಾಗೆಯೇ ಈ ರುದ್ರಾಕ್ಷಿ ಸರ ನನ್ನ ಪತಿಯ ಕುರುಹು. ನನ್ನ ಮಂಗಲಸೂತ್ರ ನಾನು ತೆಗೆಯಲಾರೆ. ಲಿಂಗಮ್ಮ ದುಃಖಿಸತೊಡಗಿದಳು. ಮಗಳ ಸಾತ್ವಿಕ ವಿಚಾರಧಾರೆಯಿಂದ ಸಂತಸವಾಗುವುದರ ಬದಲು ಅಮಂಗಲದ ಮಾತೆಂದು ಅದನ್ನೇ ಹಿಡಿದುಕೊಂಡು ಅಳತೊಡಗಿದಳು. ಅವ್ವ, ನಿನ್ನ ಮನಸ್ಸು ನೊಂದಿದ್ದರೆ ಕ್ಷಮಿಸು. ನಿನ್ನ ತತ್ವ ನಿನಗೆ ತತ್ವ ತಿಳಿಸುವ ಉದ್ದೇಶದಿಂದ ನುಡಿದೆ. ತಾಯಿಯ ಪಾದವನ್ನು ಹಿಡಿದರೂ ಆಕೆ ಮಾತನಾಡಲಿಲ್ಲ. ತಾಯಿಯ ಅಜ್ಞಾನಕ್ಕೆ ಮನನೊಂದು ತನ್ನ ಕೋಣೆಯಲ್ಲಿ ಮಹಾದೇವಿ ಹುದುಗಿಕೊಂಡಳು. ಓಂಕಾರನೇ ಬಂದು ಲಿಂಗಮ್ಮನನ್ನು ಸಮಾಧಾನ ಮಾಡಬೇಕಾಯಿತು. ಆದರೆ ಮಗಳ ನಿರಾಸಕ್ತಿ ಒಂದು ಒಗಟಾಯಿತು ಆಕೆಗೆ. ನಸುಕಿನ ವೇಳೆಯಲ್ಲಿ ಹಿಮ ಸುರಿಯುವಾಗ ಅರಣ್ಯದಲ್ಲಿ ಜಾಡು ತಿಳಿಯದಂತಾಗುವಂತೆ ಲಿಂಗಮ್ಮನು ಸಂದಿಗ್ಧತೆಗೆ ಒಳಗಾದಳು. ಕಲ್ಲೇಶಪ್ಪನ ಮಗಳು ಶೈಲಜೆಯ ಸಹಾಯವನ್ನು ಪಡೆಯಬಯಸಿದಳು. ಶೈಲಜಾ ಸರಳ ಸ್ವಭಾವದ ಸುಗುಣಿ. ಮಹಾದೇವಿಗೆ ಇದ್ದ ನಾಲ್ವರು ನಿಕಟ ಗೆಳತಿಯರಲ್ಲಿ ಈಕೆ ಅತಿ ಸಮೀಪದವಳು. ಏನಾದರೂ ತಾತ್ವಿಕ ವಿಷಯಗಳ ಚರ್ಚೆಗೆ ಇಳಿದರೆ ಅದರ ಬಗ್ಗೆ ತನ್ನ ಅಭಿಪ್ರಾಯವನ್ನು ಹೇಳುವ ಸಾಮರ್ಥ್ಯ ಇರದಿದ್ದರೂ ಮಹಾದೇವಿಯ ಮಾತಿನ ಆಳವನ್ನು ಗ್ರಹಿಸಬಲ್ಲವಳಾಗಿದ್ದಳು. ಇಬ್ಬರು ಆಪ್ತ ಗೆಳೆಯ ಗೆಳತಿಯರಿದ್ದರೂ ಮಹಾದೇವಿಯನ್ನು ಕಂಡರೆ ಗೌರವ ಮಿಶ್ರಿತ ಆದರ. ಆಕೆ ಉನ್ನತ ವಿಚಾರಗಳ ಆಗರ ಎಂದು ಅಭಿಮಾನ. ಶೈಲಜೆಯ ನಿಷ್ಕಲ್ಮಶ ಪ್ರೇಮ ಮತ್ತು ಒಳ್ಳೆಯತನಕ್ಕೆ ಮನಸೋತ ಮಹಾದೇವಿ ಆಗಾಗ ತನ್ನಂತರಂಗದ ಬಯಕೆಗಳು ಅದುಮಿಡಲಾರದಷ್ಟು ತೀವ್ರವಾದಾಗ ಶೈಲಜೆಯ ಮುಂದೆ ಮನವನ್ನು ತೆರೆದಿಡುತ್ತಿದ್ದಳು.
ಇದನ್ನರಿತ ಲಿಂಗಮ್ಮ ಶೈಲಜೆಗೆ ಕರೆಯನ್ನು ಕಳುಹಿಸಿ ತನ್ನ ಮಗಳ ಮನಸ್ಸನ್ನು ತಿಳಿಯಲು ಬಿನ್ನವಿಸಿದಳು. ಅರಳು ಹುರಿದಂತೆ ಚಟಪಟನೆ ಮಾತನಾಡುವ ಮಗಳು ಈಗ ಮೌನದ ಪಂಜರದಲ್ಲಿ ಬಂಧಿತವಾಗಿರುವುದನ್ನು ಕಂಡು ಹೆತ್ತ ಕರುಳಿಗೆ ಕಸಿವಿಸಿ. ಅಂದು ಸಂಜೆಯಿಂದಲೂ ಮಹಡಿಯನ್ನೇರಿ ಬಯಲಲ್ಲಿ ಕುಳಿತ ಮಹಾದೇವಿ ಕೆಳಗೆ ಇಳಿದಿರಲಿಲ್ಲ. ಶೈಲಜಳು ಮೆಲ್ಲನೆ ಶಬ್ದವಾಗದಂತೆ ಹೆಜ್ಜೆ ಇರಿಸುತ್ತಾ ಮಹಡಿಯ ಸೋಪಾನ ಏರಿದಳು. ಬೆಳದಿಂಗಳು ಹಾಲು ಚೆಲ್ಲಿದಂತೆ ಹಬ್ಬಿತ್ತು. ಸೃಷ್ಟಿಯೆಲ್ಲವೂ ಚಂದಿರನ ಕಿರಣಗಳಲ್ಲಿ ಮೀಯುತ್ತಾ ಇನಿಯ ನಪ್ಪುಗೆಯಲ್ಲಿ ಮೈಮರೆತ ಸತಿಯಂತೆ ಮೌನ ತಾಳಿತ್ತು. ಆ ಮೋಹಕ ಬೆಳದಿಂಗಳಿನಲ್ಲಿ ಗೋಡೆಗೆ ಒರಗಿ ಮಹಾದೇವಿ ಕಾಲನ್ನು ಮುಂದೆ ಚಾಚಿ ಬೆಟ್ಟದಂತೆ ಕೋನಾಕಾರದಲ್ಲಿ ಮೊಳಕಾಲನ್ನಿರಿಸಿ ಎರಡೂ ಕೈಗಳ ಬೆರಳನ್ನು ಬೆಸೆದು ಬಾನಿನೆಡೆಗೆ ದೃಷ್ಟಿ ಇರಿಸಿದ್ದಳು. ಸೋಪಾನವನ್ನೇರಿ ಬಂದು ನಿಂತ ಶೈಲಜಾ ಸದ್ದು ಮಾಡದೆ ಉಸಿರು ಬಿಗಿಹಿಡಿದು ನಿಂತಳು. ಮಹಾದೇವಿಯ ವಿರಹದ ಹೊನಲು ಗಾನದ ಮೂಲಕ ಉಕ್ಕುತ್ತಿತ್ತು. ತನ್ನ ಮನದ ಅಳಲನ್ನು ಅಷ್ಟೇ ಸಮರ್ಪಕವಾಗಿ ಬಿಂಬಿಸುವ ಗುರುಬಸವಣ್ಣನವರ ವಚನವೊಂದನ್ನು ದನಿ ತೆಗೆದು ಹಾಡಲು ಪ್ರಾರಂಭಿಸಿದ್ದಳು. ಅರಿಸಿನವನೇ ಮಿಂದು ಹೊಂದೊಡುಗೆಯನೇ ತೊಟ್ಟು ಪುರುಷನ ಒಲವಿಲ್ಲದ ಲಲನೆಯಂತಾಗಿದ್ದೆನೋ ಲಲನೆಯಂತಾಗಿದ್ದೆನಯ್ಯ, ವಿಭೂತಿಯನ್ನೇ ಪೂಸಿ ರುದ್ರಾಕ್ಷಿಯನ್ನೇ ಕಟ್ಟಿ ಶಿವನಿಮ್ಮ ಒಲವಿಲ್ಲದಂತಾಗಿರ್ತೆನಯ್ಯ, ಕೆಟ್ಟು ಬಾಳುವರಿಲ್ಲ ಎಮ್ಮವರ ಕುಲದಲ್ಲಿ ನೀನೊಲಿದಂತೆ ಸಲಹಯ್ಯ ಕೂಡಲ ಸಂಗಮ ದೇವ. ಹಾಡುತ್ತಾ ಹಾಡುತ್ತಾ ವಿರಹದ ಭಾರವನ್ನು ಹೊರಲಾರದೆ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ನಂತರ ಶಾಂತವಾದಂತೆ ಕಂಡರೂ ಬೆಳದಿಂಗಳ ಬೆಳಗಿನಲ್ಲಿ ಮುತ್ತಿನ ಮಣಿಗಳಂತೆ ಜಲಬಿಂದುಗಳು ಕಪೋಲದ ಮೇಲೆ ಉರುಳುವುದು ಶೈಲಜೆಗೆ ಕಾಣುತ್ತಿತ್ತು. ತಳಮಳಗೊಂಡ ಶೈಲಜೆ ಅದನ್ನು ಅಮುಕಿಕೊಂಡು ಏನೂ ಅರಿಯದವಳಂತೆ ಹಿಂದಿನಿಂದ ಬಂದು ಮಹಾದೇವಿಯ ಕಣ್ಣನ್ನು ಮುಚ್ಚುತ್ತಾ ಬೆಳದಿಂಗಳ ಹಾಲನ್ನು ಸೃಷ್ಟಿಯ ಮೇಲೆ ಚೆಲ್ಲಿ ಆ ಬೆಳದಿಂಗಳನ್ನೇ ಮುದ್ದೆ ಮಾಡಿ ಮಹಾದೇವಿಯ ಆಕಾರದಲ್ಲಿ ಕುಳ್ಳಿರಿಸಿದ್ದಾನೆ ಆ ದೇವರು ಎನ್ನುತ್ತಾ ಸಲಿಗೆಯಿಂದ ಗೆಳತಿಯ ಕೆನ್ನೆಗೆ ಮೃದುವಾಗಿ ಮುದ್ದಿಕ್ಕಿದಳು. ಶೈಲಜೆಯೇ? ಭಾವಸಮಾಧಿಯಿಂದ ಮಹಾದೇವಿ ಎಚ್ಚೆತ್ತಳು. ಕಣ್ಣು ಮುಚ್ಚಿದ ಎರಡೂ ಕೈಗಳನ್ನು ಬಿಚ್ಚಿ ತೆಗೆದಾಗ ತನ್ನ ಕೈ ಬೆರಳು ಇನ್ನೂ ತೇವಗೊಂಡಿದ್ದು ಕಂಡು ಶೈಲಜಾ ಗಾಬರಿಯಾದಂತೆ ನಟಿಸಿ, ಮಾದೇವಿ, ಏಕೆ ಅಳುತ್ತಿರುವೆ ಎಂದು ಅವಳು ಕೈಗಳಿಂದ ಬಳಸಿ ಕೇಳಿದಳು. ಏನಿಲ್ಲ ಶೈಲಜಾ. ನನ್ನ ಮುಂದೆಯೂ ಬಿಗುಮಾನವೇ? ಆತ್ಮೀಯರ ಮುಂದೆ ಹೇಳಿದರೆ ದುಃಖದ ಉತ್ಕಟತೆ ಕಡಿಮೆಯಾಗುವುದು. ದೊಡ್ಡವ್ವ ಬೈದಳೇನು? ಛೇ, ತಾಯಿ ಬೈದರೆ ಅಳುವರೆ? ಮತ್ತೇಕೆ? ಪಾತ್ರೆಯೊಳಗಣ ನೀರು ಕುದಿಯುತ್ತಿದ್ದರೆ ಪಾತ್ರೆಯ ಬಾಯಿಗೆ ಮುಚ್ಚಿದ ತಟ್ಟೆಯ ಕೆಳಗೆ ನೀರಿನ ಹನಿಗಳು ಮೂಡುವುದಿಲ್ಲವೇ? ಹೌದು, ಹಾಗೇ ನನ್ನಂತರಂಗ ಕುದಿಯುವ ಪಾತ್ರೆಯಾಗಿದೆ. ನಿನಗೇನು ಕೊರತೆಯಾಗಿದೆ? ವಿಸ್ಮಿತಳಾದ ಶೈಲಜೆ ಕೇಳಿದಳು. ಒಮ್ಮೆ ಕಾಮನ ಕಾಲ ಹಿಡಿವೆ, ಮತ್ತೊಮ್ಮೆ ಚಂದ್ರಮಂಗೆ ಸೆರಗೊಡ್ಡಿ ಬೇಡುವೆ. ಸುಡಲೀ ವಿರಹವ, ನಾನಾರಿಗೆ ಧೃತಿಗೆಡುವೆ? ಚನ್ನಮಲ್ಲಿಕಾರ್ಜುನ ದೇವನು ಎನ್ನ ನೊಲ್ಲದ ಕಾರಣ ಎಲ್ಲರಿಗೆ ಹಂಗಿತೆಯಾದೆನವ್ವ.
ಮನಸ್ಸು ಕಳವಳದ ಸುಳಿಯಲ್ಲಿ ಸಿಕ್ಕಿ ಜರ್ಜರಿತಳನ್ನಾಗಿ ಮಾಡುತ್ತಿದೆ. ತಂಪಾಗಿ ಬೀಸುವ ಮನಸ್ಸು ಕಳವಳದ ಸುಳಿಯಲ್ಲಿ ಸಿಕ್ಕಿ ಜರ್ಜರಿತಳನ್ನಾಗಿ ಮಾಡುತ್ತಿದೆ. ತಂಪಾಗಿ ಬೀಸುವ ಮಂದಮಾರುತ ನನ್ನನ್ನು ಉರಿಯುವ ಬೆಂಕಿಯ ಝಳದಂತೆ ಸುಡುತ್ತಿದೆ. ಈ ಚಂದಿರನ ಕಿರಣಗಳು ನನ್ನನ್ನು ತಂಪಾಗಿರಿಸುವ ಬದಲು ಉರಿ ಬಿಸಿಲಾಗಿ ದಹಿಸುತ್ತಿವೆ. ಈ ತಂಪಾದ ರಾತ್ರಿಯ ವಾತಾವರಣ ನನ್ನನ್ನು ಪಂಚಾಗ್ನಿಯ ಮಧ್ಯೆ ಇರಿಸಿ ಆವಿಯೊಳ ಆವಿಗೆಯೊಳಗೆ ಸಿಕ್ಕಿಬಿದ್ದ ಮಡಿಕೆಯಂತೆ ಒಳಗೇ ಕುದಿಸುತ್ತಿವೆ. ಜಾತ್ರೆಯಲ್ಲಿ ಒಟ್ಟು ಹಣ ಗುತ್ತಿಗೆ ಹಿಡಿದು ಏನಾದೀತೋ ಎಂದು ಹಗಲಿರುಳು ಊಟ ನಿದ್ರೆ ಬಿಟ್ಟು ಪರಿತಪಿಸುವ ಸುಂಕದವನಂತಾಗಿದೆ. ಎಲ್ಲರೂ ನನ್ನನ್ನು ಹಂಗಿಸುವರೇನೋ ಎನಿಸುತ್ತದೆ. ನೋಡು, ಆ ಚಂದ್ರಮ ಅಪಹಾಸ್ಯದ ನಗೆ ನಕ್ಕು ನನ್ನ ಅಳಲಿನ ಬೆಂಕಿಗೆ ತುಪ್ಪ ಸುರಿಯುವನು. ಈ ಮಂದ ಮಾರುತ ಬೆಂದವಳ ಮೇಲೆ ಕೆಂಡವನ್ನು ಸುರಿಯುತ್ತಿದೆ. ನನ್ನ ಮನದ ನೋವನ್ನು, ಅಂತರಂಗದ ವಿರಹವನ್ನು ಯಾರ ಮುಂದೆ ತೋಡಿಕೊಳ್ಳಲೇ ಶೈಲಜಾ? ನನ್ನ ಪರಿತಾಪವನ್ನು ಅವನಿಗೆ ಹೇಗೆ ಮುಟ್ಟಿಸಲಿ? ಮಹಾದೇವಿಯ ಕಣ್ಣಿನಿಂದ ಧಾರಾಕಾರವಾಗಿ ನೀರು ಸುರಿಯಿತು. ಶೈಲಜಾ ಸ್ತಬ್ಧಳಾದಳು. ಅವಳಿಗೆ ಜಗತ್ತೆಲ್ಲವೂ ಗರಗರ ತಿರುಗಿದಂತೆ ಭಾಸವಾಯಿತು. ಸಾವರಿಸಿಕೊಂಡು ತನ್ನನ್ನು ತಾನೇ ಸಂತೈಸಿಕೊಂಡಳು. ಸೂರ್ಯನು ಪಡುವಣದಲ್ಲಿ ಹುಟ್ಟಿ ಮೂಡಣದಲ್ಲಿ ಮುಳುಗಿದ್ದರೂ ಇಷ್ಟೊಂದು ಅಚ್ಚರಿಯಾಗುತ್ತಿರಲಿಲ್ಲ. ಯಾವ ಮಹಾದೇವಿ ವೈರಾಗ್ಯ ವಿರಕ್ತಿಯ ಬಗ್ಗೆ ಯಾವ ಮಹಾದೇವಿ ವೈರಾಗ್ಯ ವಿರಕ್ತಿಯ ಬಗ್ಗೆ ದೊಡ್ಡ ದೊಡ್ಡ ಮಾತನಾಡುತ್ತಿದ್ದಳೋ ಅವಳೇ ಇಂದು ವಿರಹದಲ್ಲಿ? ಕಾಮನಾಟ ಯಾರನ್ನೂ ಬಿಟ್ಟಿದ್ದಲ್ಲ ಎಂದು ಮನದಲ್ಲೇ ತಲೆದೂಗಿದಳು. ತನ್ನನ್ನು ನೋಡಲಿಕ್ಕೆ ಬಂದು ಹೋಗುವ ನೆಂಟರ ಸಂಖ್ಯೆ ಹಿರಿದಾದುದರಿಂದ ಇತ್ತೀಚೆಗೆ ಮೂರು ವಾರದಿಂದ ಮಹಾದೇವಿಯ ಬಳಿ ಬರಲು ಶೈಲಜೆಗೆ ವೇಳೆ ಸಿಕ್ಕಿರಲಿಲ್ಲ. ಇಷ್ಟು ಅಲ್ಪಾವಧಿಯಲ್ಲಿ ಇಂತಹ ನಿಕಟ ಪ್ರೇಮವೇ? ಅಬ್ಬಾ, ಇದಾಗಲೇ ಬಹುದಿವಸಗಳದಾಗಿ ಇದು ಇದಾಗಲೇ ಬಹುದಿನಗಳದ್ದಾಗಿರಬೇಕು, ಈಗ ಸ್ಫೋಟವಾಗಿದೆ ಎಂದುಕೊಂಡಳು. ಪ್ರೇಮ ಬೆಳೆಯಲಿಕ್ಕೆ ದೀರ್ಘಕಾಲವಾದರೂ ಏಕೆ ಬೇಕು? ಮಹಾದೇವಿಯದು ಮೊದಲ ನೋಟದ ಪ್ರಣಯ ಇರಬೇಕು ಎಂದುಕೊಂಡಳು. ತಾನೇನು ಉತ್ತರಿಸಬೇಕು ಎಂದು ಆಲೋಚಿಸುತ್ತಾ ಇರುವಾಗಲೇ ಮಹಾದೇವಿ ಹೇಳಿದಳು. ಇದು ಕಿಚ್ಚಿಲ್ಲದೆ ಇದು ಕಿಚ್ಚಿಲ್ಲದ ಬೇಗೆಯಾಗಿದೆ, ಏರಿಲ್ಲದ ಗಾಯವಾಗಿದೆ. ನೋಡುವವರ ಕಣ್ಣಿಗೆ ಬೆಂಕಿ ಕಾಣದು, ಆದರೆ ಒಳಗೇ ಜೀವಂತವಾಗಿ ದಹಿಸುತ್ತಿದೆ. ಶರೀರದ ಮೇಲೆ ಗಾಯವಿಲ್ಲ, ಆದರೆ ಯಾರಿಗೂ ಕಾಣದ ನೋವನ್ನು ಉಂಟು ಮಾಡಿದೆ. ಎಷ್ಟೋ ದಿವಸಗಳಾದವು, ಸುಖ ಎಂಬುದೇ ಇಲ್ಲ. ಅವನ ಒಲುಮೆ ನೆಟ್ಟು ಹಸಿವು ತೃಷೆ ನಿದ್ರೆಯನ್ನೂ ಮರೆದಿರುವೆ. ನನ್ನ ಮನದ ಅಳಲನ್ನು ಅವನಿಗೆ ಹೇಗೆ ನಿವೇದಿಸಿಕೊಳ್ಳಲಿ ಹೇಳು ಶೈಲಜಾ? ಮಹಾದೇವಿಯ ಕೆನ್ನೆಯ ಮೇಲೆ ಹರಿಯುವ ನೀರಿನ ಹನಿಗಳು ಬೆಳದಿಂಗಳ ಬೆಳಗಿನಲ್ಲಿ ಫಳಫಳಿಸುತ್ತಿದ್ದವು. ತಾಯಿ ತಂದೆಯರ ಮೋಹದ ಪುತ್ಥಳಿಯಾಗಿ ಬೆಳೆದ ಆಕೆಯ ಕಣ್ಣಿನಲ್ಲಿ ನೀರನ್ನು ಮೊದಲ ಬಾರಿಗೆ ಕಂಡುದು ಶೈಲಜೆಯ ಹೃದಯವನ್ನು ಹಿಂಡಿದಂತಾಯಿತು. ದೊಡ್ಡವನಿಗೆ ಗೊತ್ತಾಗಿಲ್ಲವೇ? ಅವ್ವನಿಗೆ ಹೇಗೆ ಹೇಳಲಿ? ಹೇಳಿದರೆ ಅರ್ಥ ಮಾಡಿಕೊಳ್ಳಳು. ಶೈಲಜೆ ಆಲೋಚನಾ ಮಗ್ನಳಾದಳು. ತಾಯಿಯ ಭಯದಿಂದ ಹೊರಗೆ ಹೋಗಲು ಸಾಧ್ಯವಾಗಿಲ್ಲ. ತನ್ನ ಪ್ರಿಯತಮನಿಗೆ ಯಾವ ಸಂದೇಶವನ್ನು ಮುಟ್ಟಿಸಲಿಕ್ಕಾಗಲಿ ಅಥವಾ ಅವನೊಡನೆ ಮಾತನಾಡಲಿಕ್ಕಾಗಲಿ ಅವಕಾಶ ಸಿಕ್ಕಿಲ್ಲ. ಅದಕ್ಕೇ ಈ ದುಃಖ. ಗೆಳತಿಯಾಗಿ ತಾನೇನು ಸಹಾಯ ಸಲ್ಲಿಸಬಹುದು? ಈಕೆಯ ಚಿಂತೆಗೆ ಕಾರಣವನ್ನು ಸ್ಪಷ್ಟವಾಗಿ ಕಂಡುಹಿಡಿದಾಯಿತು.
ಕಾಳಿದಾಸನ ಶಕುಂತಲೆ ದುಷ್ಯಂತನ ಮೊದಲ ಮಿಲನವಾಗಿ ಅವನು ರಾಜಧಾನಿಗೆ ಹಿಂತಿರುಗಿದ ಬಳಿಕ ಹೀಗೆಯೇ ಅನುತಾಪಗೊಂಡಳು. ಆ ಎಲ್ಲ ಲಕ್ಷಣಗಳು ನಿಸ್ಸಂಶಯ ಪೂರ್ವಕವಾಗಿ ಇಲ್ಲಿವೆ. ಬಾಣಭಟ್ಟನ ಕಾದಂಬರಿಯ ಮಹಾಶ್ವೇತೆ ಪುಂಡರೀಕ ಮುನಿಯ ದರ್ಶನದಿಂದ ಉದ್ವಿಗ್ನಳಾದಾಗ ವ್ಯಕ್ತಪಡಿಸಿದ ಎಲ್ಲ ಭಾವನೆಗಳೂ ಇಲ್ಲಿವೆ ಎಂದುಕೊಂಡಳು ಶೈಲಜಾ. ಇಲ್ಲಿಯ ತನಕ ದೊಡ್ಡ ದೊಡ್ಡ ಮಾತನಾಡಿ ಈಗ ಪ್ರಣಯದ ಮಾರ್ಗವನ್ನು ಹಿಡಿದಳೆಂದು ಗೆಳತಿಯ ಮೇಲೆ ಬೇಸರಗೊಳ್ಳುವುದು ಬೇಡ. ಒಂದೊಂದು ವಯಸ್ಸಿನಲ್ಲಿ ಒಂದೊಂದು ಸ್ಥಿತಿ. ಅವಳ ಮಾರ್ಗ ಸರಿಯೇ ತಪ್ಪೇ ಎಂದು ಆಲೋಚಿಸದೆ ಮೊದಲು ಈ ವಿರಹದ ಸುಳಿಯಿಂದ ಹೊರತೆಗೆಯೋಣ. ಅವಳ ಪ್ರಿಯತಮನು ಯಾರೆಂದು ಅರಿತರೆ ಹೇಗಾದರೂ ತಾಯಿ ತಂದೆಯರ ಕಣ್ಣು ತಪ್ಪಿಸಿ ಮಹಾದೇವಿಯು ಕೊಡುವ ಪ್ರೇಮಪತ್ರವನ್ನು ಅವನಿಗೆ ಮುಟ್ಟಿಸಬಹುದು. ಅದರಿಂದ ಅವಳು ನನ್ನಲ್ಲಿರಿಸಿದ ವಿಶ್ವಾಸಕ್ಕೆ ಸ್ವಲ್ಪವನ್ನಾದರೂ ಮುಟ್ಟಿಸಿದಂತಾಗುತ್ತದೆ ಎಂದು ಶೈಲಜಾ ಮನದಲ್ಲಿ ನಿಶ್ಚಯಿಸಿಕೊಂಡಳು. ಮಹಾದೇವಿಯಂತಹ ಅಪೂರ್ವ ಸುಂದರಿಯನ್ನು, ವಿಚಾರವಂತಳನ್ನು ಆಕರ್ಷಿಸಿದ ಆ ಮಹಾನುಭಾವ ಯಾರಿರಬೇಕು ಎಂದು ಕುತೂಹಲ ತಡೆಯದಾಯಿತು. ಕನ್ಯೆಯರ ಕೈ ಹಿಡಿಯಲು ಸಿದ್ಧರಾಗಿ ನಿಂತ ಉಡುತಡಿಯ ಸ್ವಧರ್ಮೀಯ ತರುಣರ ಚಿತ್ರಗಳನ್ನೆಲ್ಲ ಕಣ್ಣು ಮುಂದೆ ತಂದುಕೊಂಡಳು. ಯಾರೂ ಹೊಳೆಯಲಿಲ್ಲ. ಶಂಕರಶೆಟ್ಟಿಯವರ ಮಗ ರಾಜಶೇಖರ ಇರಬಹುದೇ ಎಂದು ತಲೆ ತುರಿಸಿಕೊಂಡಳು. ಸುಂದರ ತರುಣನಾದ ರಾಜಶೇಖರನ ಕಣ್ಣು ಮಹಾದೇವಿಯ ಕಡೆಗೆ ಆಕರ್ಷಿತವಾಗಿದೆಯೆಂದು ಶೈಲಜಾ ಗಮನಿಸಿದ್ದಳು. ಗುಂಪಿನಲ್ಲಿ ಮಹಾದೇವಿ ಇದ್ದರೆ ಎಲ್ಲಿಯಾದರೂ ಮರೆಯಲ್ಲಿ ನಿಂತು ಅವನು ಮೌನವಾಗಿ ನೋಡುತ್ತಿದ್ದುದನ್ನು ಹಲವಾರು ಬಾರಿ ಗಮನಿಸಿದ್ದಳು. ಮಲ್ಲಿಕಾರ್ಜುನನ ಗುಡಿಗೆ ತಾವಿಬ್ಬರೂ ಹೋಗುವಾಗ ಇವರಿಗೆ ಅರಿಯದಂತೆ ದೂರದಲ್ಲಿ ಹಿಂಬಾಲಿಸುತ್ತಿದ್ದುದನ್ನು ಕಂಡಿದ್ದಳು. ಮದುವೆ ಮುಂತಾದ ವಿಶೇಷ ಸಮಾರಂಭಗಳಲ್ಲಿ ಗೆಳತಿಯರೆಲ್ಲ ಕೂಡಿದ್ದರೆ ಅಲ್ಲಿ ಮಹಾದೇವಿಯೂ ಇದ್ದರೆ ರಾಜಶೇಖರ ಹೆಚ್ಚು ಹೊತ್ತು ಅಲ್ಲೇ ಸುಳಿಯುತ್ತಿದ್ದ. ಆಕೆ ಇಲ್ಲವಾದರೆ ಕೆಲವಾರು ನಿಮಿಷ ಮಾತ್ರ ಇದ್ದು ಹೊರಟು ಹೋಗುತ್ತಿದ್ದ. ಆದರೆ ಅವನ ಮನಸ್ಸು ಇವಳ ಕೇಂದ್ರದ ಸುತ್ತ ಸುತ್ತುತ್ತಿರುವುದು ಮಹಾದೇವಿಗೆ ತಿಳಿಯದು. ಕುಲೀನ ಮನೆತನದ ಸೌಜನ್ಯಶೀಲ ಯುವಕನಾದ ಅವನು ತಾನೇ ಮುಂದಾಗಿ ತಿಳಿಸುವ ಪ್ರಯತ್ನವನ್ನೂ ಮಾಡಿರಲಿಲ್ಲ. ಅವನ ಕಡೆಗೆ ಇವಳ ಮನಸ್ಸು ಹರಿದಿದೆಯೇನೋ ಎಂದು ಅರಿಯದ ಪ್ರಯತ್ನವನ್ನು ಶೈಲಜೆ ಅರಿಯುವ ಪ್ರಯತ್ನವನ್ನು ಶೈಲಜೆ ಮಾಡಿದಳು. ಮಾತಿನ ಮಧ್ಯೆ, ಶಂಕರಶೆಟ್ಟರ ಮಗ ರಾಜಶೇಖರ ಎಷ್ಟು ಚೆನ್ನಾಗಿದ್ದಾನೆ ಅಲ್ವೇನೆ ಮಾದೇವಿ ಎಂದಳು. ಮಹಾದೇವಿಯ ಮುಖವನ್ನೇ ಸೂಕ್ಷ್ಮವಾಗಿ ಮನಃಶಾಸ್ತ್ರಜ್ಞನಂತೆ ಗಮನಿಸಿದಳು. ನಾಚಿಕೆಯಿಂದ ಕೆಂಪಗಾಗಬಹುದೇನೋ ಎಂದು. ಯಾರೇ, ಅವತ್ತು ನಾನು ದೀಕ್ಷೆ ತೆಗೆದುಕೊಂಡ ದಿನ ಪ್ರಸಾದಕ್ಕೆ ಬಂದಿದ್ನಲ್ಲ ರಾಜಣ್ಣನ? ರಾಜಣ್ಣಯ್ಯ ಬಹಳ ಬುದ್ಧಿವಂತ ಮತ್ತು ಜಾಣನಂತೆ. ಬಹಳಷ್ಟು ವಚನಗಳನ್ನು ಕಲಿತಿದ್ದಾನಂತೆ. ಆವತ್ತು ಗುರುಗಳು ಹೇಳಿದರು, ಹೆಚ್ಚು ವಚನ ಕಲಿಯೋದ್ರಲ್ಲಿ ನಾನು ಮೊದಲಂತೆ, ರಾಜಣ್ಣಯ್ಯ ಎರಡನೆಯವನಂತೆ. ಕೆದಕಿ ನೋಡಿದರೂ ಪ್ರೇಮದ ಸುಳಿವು ಸಿಕ್ಕಿರಲಿಲ್ಲ. ತರುಣನಾಗಿದ್ದ ಅವನು ಸುಂದರನಾಗಿರುವನು ಎಂಬುದಕ್ಕಿಂತಲೂ ಹೆಚ್ಚು ವಚನಗಳನ್ನು ಕಲಿತುದೇ ಆ ಮುಗ್ಧೆಯ ಆಸಕ್ತಿಯ ಕೇಂದ್ರ ಬಿಂದುವಾಗಿ ಇದ್ದಿತು. ಹೀಗಿದ್ದಾಗ ಮಹಾದೇವಿಯ ಮನಸ್ಸನ್ನು ಸೂರೆಗೊಂಡವನು ಯಾರಿರಬಹುದು ಎಂಬ ಸಂಶಯ ಶೈಲಜೆಯಲ್ಲಿ ಬಲವಾಯಿತು. ಮಹಾದೇವಿ, ನಿನ್ನ ಮನದ ಅಳಲು ಅರ್ಥವಾಯಿತು. ನಿನ್ನ ಕಷ್ಟ ನೋಡಲಾರೆ. ಬಿಸಿಲಿನ ಝಳಕ್ಕಿಟ್ಟ ಮಲ್ಲಿಗೆಯಂತೆ ಬಾಡಿಬಿಟ್ಟಿರುವೆ.
ಒಳಿತೋ ಕೆಟ್ಟದೋ ನಾನರಿಯೆ. ನಿನ್ನ ವಿರಹದ ತಾಪವನ್ನು ಶಮನಿಸಲು ಪ್ರಯತ್ನಿಸುವೆ. ಯಾರವನು? ಲಕ್ಷಣವನ್ನು ವಿವರಿಸು. ನಿನ್ನ ಸ್ಥಿತಿಯನ್ನು ಯಾವ ರೀತಿ ಅವನಿಗೆ ತಿಳಿಸಬೇಕು ಹೇಳು. ಕೈಲಾದಷ್ಟು ಮಾಡುವೆ. ನಿನ್ನಾಣೆ ನನ್ನನ್ನು ನಂಬು. ತನ್ನ ಸೆರಗಿನ ಚುಂಗಿನಿಂದ ಮಹಾದೇವಿಯ ಕಣ್ಣೀರನ್ನು ತಡೆದಳು. ಮಹಾದೇವಿ ಸಮಾಧಾನ ತಂದುಕೊಂಡಳು. ಮೆಲ್ಲನೆ ಹೇಳಿದಳು, ಶೈಲಜಾ, ಅವನ ರೂಪು ಹೀಗಿದೆ ನೋಡು. ಹೊಳೆವ ಜಡೆ, ಅದರ ಮೇಲೆ ಎಳೆಯ ಚಂದಿರ, ಫಣಿಮಣಿ ಕರ್ಣಕುಂಡಲ ನೋಡವ್ವ, ರುಂಡಮಾಲೆಯ ಕೊರಳವನು. ತನ್ನಿನಿಯನ ಚಿತ್ರವನ್ನು ತನ್ಮಯಳಾಗಿ ಕಲ್ಪಿಸಿಕೊಂಡಳು. ಛೇ, ಸಾಕು ನಿಲ್ಲಿಸು. ಯಾವನೋ ದರಿದ್ರ ಬೈರಾಗಿಯ ಮೋಹಕ್ಕೆ ಬಿದ್ದೀಯಾ? ಜಿಡ್ಡುಗಟ್ಟಿದ ತಲೆಯ ಆ ಸುಡುಗಾಡ ಸಿದ್ಧನಿಗಾಗಿ ಇಷ್ಟೊಂದು ಕಾತುರವೇ? ಬಂಗಾರದ ಪುತ್ಥಳಿಯಾದ ನಿನಗೆ ಎಂತೆಂತಹ ಗಂಡುಗಳನ್ನು ತರಲು ದೊಡ್ಡಪ್ಪನಿಗೆ ಶಕ್ತಿ ಇದೆ? ಶೈಲಾ, ಪೂರ್ತಿ ಕೇಳೆ. ಅವನು ಸಾಮಾನ್ಯ ಬೈರಾಗಿಯಲ್ಲವೇ? ಗೋವಿಂದನ ಕಣ್ಣು ಇವನ ಅಂಗಾಲಲ್ಲೇ. ಇವನು ಜಗದಾದಿ ಚೆಲುವ ಚನ್ನಮಲ್ಲಿಕಾರ್ಜುನ ಕಣೆ, ದೈನ್ಯತೆಯಿಂದ ನುಡಿದಳು ಮಹಾದೇವಿ. ಅಂದರೆ ಶಿವನೇ? ಅವನನ್ನು ಪ್ರೇಮಿಸಿದ್ದೀಯಾ? ಈ ವಿರಹವೆಲ್ಲ ಅವನಿಗಾಗಿಯೇ? ಅಹುದೇ, ನಿನ್ನಾಣೆಗೂ ಸತ್ಯ. ಎನ್ನ ತನುವನ್ನು ಸೂರೆಗೊಂಡವನು, ಮನವನ್ನು ಮಾರುಗೊಂಡವನು, ನನ್ನ ಸುಖವನ್ನು ಒಪ್ಪುಗೊಂಡವನು, ಎನ್ನ ಇರವನ್ನು ಅಸ್ತಿತ್ವವನ್ನು ಆಕ್ರಮಿಸಿಕೊಂಡವನು ಅವನೇ. ಆ ಚನ್ನಮಲ್ಲಿಕಾರ್ಜುನನ ಒಲಿಮೆಯವಳು ನಾನು. ಶೈಲಜಾ ಬೆಪ್ಪಾದಳು. ಏನು ಮಾತನಾಡಬೇಕೆಂಬುದೇ ತಿಳಿಯಲಿಲ್ಲ. ತನ್ನ ನಿರೀಕ್ಷೆ, ಊಹೆ ಎಲ್ಲವೂ ಸುಳ್ಳಾದಾಗ ಇಲ್ಲಿಯ ತನಕ ಮಾತನಾಡಬೇಕು ಎಂದು ಯೋಚಿಸಿಕೊಂಡುದೆಲ್ಲ ಒಮ್ಮೆಲೆ ಗಾಳಿಗೆ ತೂರಿಹೋಯಿತು. ಒತ್ತೆಡೆ ತನ್ನ ಊಹೆ ಸುಳ್ಳಾಯಿತಲ್ಲ ಎಂಬ ನಿರಾಶೆ, ಮತ್ತೊಂದೆಡೆ ಅಂತೂ ತನ್ನ ಗೆಳತಿ ಮೊದಲಿನಿಂದಲೂ ಆಡುತ್ತಿದ್ದ ಆದರ್ಶದ ಮಾತುಗಳ ಜಾಡನ್ನು ಬಿಟ್ಟು ಸರಿಯಲಿಲ್ಲ ಎಂಬ ಆನಂದ. ಇಂತಹ ಸಂಭ್ರಾಂತ ಸಮ್ಮಿಶ್ರ ಭಾವದಲ್ಲಿ ಮೌನವಾಗಿ ಕುಳಿತಳು. ಏಕೆ ಶೈಲಜಾ ಸುಮ್ಮನಾದೆ? ಏನೂ ಹೇಳದಂತಹ ಸಂದಿಗ್ಧ ಅವಸ್ಥೆ ನನಗೊದಗಿದೆ ಮಾದೇವಿ. ನಿಜಕ್ಕೂ ದೇವನಿಗಾಗಿ ಇಷ್ಟು ಹಂಬಲಿಸುವೆಯಾ? ಪ್ರಿಯತಮನಿಗಾಗಿ ಹಂಬಲಿಸುವವರನ್ನು ನೋಡಿರುವೆ. ಲೋಕದಲ್ಲಿ ಅಪರೂಪದ ವರ್ತನೆ ಇದು, ಉದ್ಗರಿಸಿದಳು. ಮುಗಿಲಿನಿಂದ ಮಳೆಯ ನೀರು ಧಾರೈಸುವುದು. ಅದು ಕೊಚ್ಚೆಯ ಗುಂಡಿಗೆ ಬಿದ್ದಾಗ ಕೊಚ್ಚೆ, ಕೆರೆಯಲ್ಲಿ ಬಿದ್ದಾಗ ಬಳಕೆಗೆ ಯೋಗ್ಯ ನೀರು. ಸದ್ಗುರುವಿನ ಪಾದದ ಮೇಲೆ ಹರಿದಾಗ ಪೂಜ್ಯವಾದ ತೀರ್ಥವಲ್ಲವೇ? ಹೌದು. ಅಂತೆಯೇ ಮಾನವನ ಇಂದ್ರಿಯ ಶಕ್ತಿ ವಿರಹಗಳು ಅನೀತಿಯ ಮಾರ್ಗದಲ್ಲಿ ಹರಿದಾಗ ಅದು ಅಕ್ಷಮ್ಯ. ನೀತಿವಂತಿಕೆಯ ಗೃಹಸ್ಥ ಮಾರ್ಗದಲ್ಲಿ ಹರಿದಾಗ ಕ್ಷಮ್ಯ. ಆಧ್ಯಾತ್ಮದಲ್ಲಿ ದೈವೀಮುಖವಾಗಿ ಹರಿದಾಗ ಅದೇ ಪೂಜ್ಯ. ಪ್ರೇಮತತ್ವವು ವಿಶಾಲ ಅರ್ಥವ್ಯಾಪ್ತಿಯುಳ್ಳದ್ದು. ತಾಯಿ ಮಗುವಿಗೆ ತೋರಿಸಿದಾಗ ವಾತ್ಸಲ್ಯ, ಗಂಡ ಹೆಂಡತಿಗೆ ತೋರಿಸಿದಾಗ ಪ್ರೇಮ, ಸ್ನೇಹಿತರಲ್ಲಿ ತೋರಿಸಿದಾಗ ಗೆಳೆತನ, ಅದನ್ನೇ ದೇವರಲ್ಲಿ ತೋರಿಸಿದಾಗ ಭಕ್ತಿ. ಆದರೆ ದೇವನಿಗಾಗಿ ಹಂಬಲಿಸುವುದು ಇಷ್ಟು ಉತ್ಕಟವಾಗಿರುವುದೇ? ಇದೇ ನನಗೆ ಆಶ್ಚರ್ಯದ ಸಂಗತಿ. ನೀನರಿಯೆ ಶೈಲಜಾ, ಹಗಲು ನಾಲ್ಕು ಜಾವದಲ್ಲೂ ಅದೇ ಚಿಂತನೆ, ಇರುಳು ನಾಲ್ಕು ಜಾವದಲ್ಲಿ ಅದೇ ಕಳವಳ. ಇದರಿಂದಾಗಿ ಊಟ ನಿದ್ರೆಗಳು ಬೇಕೆನಿಸುತ್ತಲಿಲ್ಲ.
ನನಗೆ ಈಗ ಬದುಕೇ ಒಂದು ಕಾಳರಾತ್ರಿಯಾಗಿದೆ. ನಾನಿಷ್ಟು ಪರಿಯಲ್ಲಿ ಹಂಬಲಿಸಿದರೂ ಓಗೊಡದ ದೇವನ ನಿಷ್ಕರುಣೆಯಿಂದಾಗಿ ಒಲಿವನೋ ಒಲಿಯನೋ ಎಂಬ ಚಿಂತೆ ತುಂಬಿ ಅವನಿಂದ ತಿರಸ್ಕೃತಳಾಗಿ ಉಳಿಯಬೇಕಾಗುವುದೇನೋ ಎಂಬ ಭಯದಿಂದ ತಲ್ಲಣಿಸುತ್ತಿರುವೆ. ಮಹಾದೇವಿಯ ಕಣ್ಣು ಮತ್ತೆ ನೀರಿನಿಂದ ತುಂಬಿದವು. ಮಹಾದೇವಿಯ ಮಾನಸಿಕ ಸ್ಥಿತಿಯ ಕಲ್ಪನೆ ಶೈಲಜೆಗೆ ಆಗಲಿಲ್ಲ. ಕುರುಡುತನ ಕುರುಡನ ಮುಂದೆ ಕನ್ನಡಿಯನ್ನು ಇಟ್ಟಂತಾಗಿತ್ತು. ಸುಮ್ಮನೆ ಕುಳಿತಳು. ಮಹಾದೇವಿಯನ್ನು ಅಸಹಾಯಕಳಾಗಿ ನಿಟ್ಟಿಸುತ್ತಾ ಬಿಂದಿಗೆಯನ್ನೆತ್ತಲು ಸಹಾಯ ಮಾಡಬಲ್ಲ ಶಕ್ತಿಯು ಅವಳಿಗಿತ್ತೇ ಹೊರತು ಕಡಾಯಿಯನ್ನಲ್ಲ. ಲೌಕಿಕ ಕಷ್ಟದಲ್ಲಿ ಸಹಾಯ, ಸಲಹೆ ಬೇಕಿದ್ದರೆ ಕೊಡಬಲ್ಲವಳಾಗಿದ್ದಳೇ ಹೊರತು ಪಾರಮಾರ್ಥಿಕ ಸಮಸ್ಯೆಗಳಲ್ಲಿ ಅಲ್ಲ. ದಟ್ಟವಾದ ಒಂದು ಅಡವಿಗೆ ಎಳೆಗರು ಹೋಗಿದೆ. ಹಿಂಡಿನ ಮಧ್ಯನಿಂದ ಗೋವಳಿಗನ ದೃಷ್ಟಿಯಿಂದ ತಪ್ಪಿಸಿಕೊಂಡಿದೆ. ರಾತ್ರಿಯಾಗಿದೆ. ಕಾಡಿನಿಂದ ಪಾರಾಗುವ ಬಗೆ ತಿಳಿಯುತ್ತಿಲ್ಲ. ಒಂದೆಡೆ ಹೊಟ್ಟೆಯ ಹಸಿವೆ, ಮತ್ತೊಂದೆಡೆ ದಟ್ಟವಾದ ಕಾಡಿನ ಭಯ, ಇನ್ನೊಂದೆಡೆ ತಾಯಿಯ ನೆನಪು. ಎಂತಹ ದುರ್ಧರ ಪರಿಸ್ಥಿತಿ, ಭಯಾನಕ ವಾತಾವರಣ. ವಿಹ್ವಲಗೊಂಡು ಅಂಬಾ ಅಂಬಾ ಎಂದು ಕರುಳು ಕತ್ತರಿಸುವಂತೆ ಕೂಗುತ್ತಿದೆ. ಕಣ್ಣು ಮುಚ್ಚಿಕೊಂಡು ಆ ಕರುವಿನ ಕರುಣಾಜನಕ ಚಿತ್ರವನ್ನು ಮನದ ಭಿತ್ತಿಯ ಮೇಲೆ ಕಲ್ಪಿಸಿಕೊಂಡಾಗ ಆಕೆಗೆ ಕಣ್ಣೀರಿನ ಮಹಾಪೂರ ಉಕ್ಕಿತು. ಶೈಲಜೆಗೆ ಏನೂ ತಿಳಿಯದಂತಾಯಿತು. ತನ್ನ ಗೆಳತಿಗೆ ಹುಚ್ಚುಗಿಚ್ಚು ಹಿಡಿಯಿತೋ ಎಂದು ಭೀತಳಾದಳು. ಅಥವಾ ಏನನ್ನಾದರೂ ಕಾಣುತ್ತಿರುವಳೋ ಎಂದು ಸುತ್ತಮುತ್ತ ನೋಡಿದಳು. ಒಂದು ವರ್ಷದ ಹಿಂದೆ ಶೈಲಜೆಯ ತಾತ ತೀರಿಕೊಂಡಾಗ ಕಡೆಯ ಗಳಿಗೆಯಲ್ಲಿ ಈಕೆ ಅವರ ಹಾಸಿಗೆಯ ಬಳಿ ಇದ್ದಳು. ಅವರು ಬಹಳ ಕೃಪಣರಾಗಿ ಬದುಕನ್ನು ಸವೆಸಿದ್ದರು. ದುಡ್ಡನ್ನು ಗಳಿಸುವ ಆತುರದಲ್ಲಿ ಎಷ್ಟೋ ಬಡಬಗ್ಗರ ರಕ್ತವನ್ನು ಹೀರಲು ಹಿಂದು ಮುಂದು ನೋಡಿರಲಿಲ್ಲ. ಅವರ ಮಗ ಶೈಲಜೆಯ ತಂದೆ ಕಲ್ಲೇಶಪ್ಪ ಹಾಗಲ್ಲ. ಓಂಕಾರನ ಸ್ವಭಾವಕ್ಕೆ ಹೋಲುವವನು. ತಂದೆಯ ಕ್ರೌರ್ಯ, ದುರಾಸೆ ಮನಸ್ಸಿಗೆ ಎಂದೂ ಸರಿ ಬಂದಿರಲಿಲ್ಲ. ಜಿಪುಣಾಗ್ರೇಸರ ತಂದೆಯ ಮನಸ್ಸು ನೋಯಿಸಲಾರದೆ ಸುಮ್ಮನೆ ಇರುತ್ತಿದ್ದ. ಅವರ ಕಣ್ಣಿಗೆ ಬೀಳದಂತೆ ಬಡಬಗ್ಗರಿಗೆ ಸಹಾಯ ಮಾಡುತ್ತಿದ್ದ. ತಂದೆ ಸತ್ತ ತಕ್ಷಣ ಚಕ್ರಬಡ್ಡಿಯ ಮೇಲೆ ವಶಪಡಿಸಿಕೊಂಡ ಹೊಲವನ್ನೆಲ್ಲ ಹಿಂತಿರುಗಿಸುವ ಆಶ್ವಾಸನೆ ಬಡವರಿಗೆ ನೀಡಿದ್ದ. ಅಂತಹ ತಾತನು ಬಚ್ಚಲಿನಲ್ಲಿ ಜಾರಿಬಿದ್ದು ಮೂಳೆ ಮುರಿದುಕೊಂಡು ಒಟಗುಟ್ಟುತ್ತಾ ಹಾಸಿಗೆಯಲ್ಲಿ ಕೊನೆಯ ಕಾಲ ಕಳೆಯಬೇಕಾಯಿತು. ಆಗ ಆ ಮುದುಕನ ಗೋಳಾಟ ಹೇಳತಿರದು. ಅಯ್ಯೋ, ಅಲ್ಲಿ ಯಮದೂತರು ಹಗ್ಗ ಹಿಡಿದು ಕರೆಯುತ್ತಿದ್ದಾರೆ. ನಾನೂ ಬರೋದಿಲ್ಲ. ನನ್ನ ಹೊಲ, ನನ್ನ ಮನೆ, ಅವರ ಕಣ್ಣು ಕ್ರೂರವಾಗಿವೆ. ಒಂದು ಕೈಯಲ್ಲಿ ಹಗ್ಗ, ಇನ್ನೊಂದು ಕೈಯಲ್ಲಿ ಕತ್ತಿ. ನಾ ಬರೋದಿಲ್ಲ ಕಣ್ರೋ, ಮುದುಕ ಚೀರುತ್ತಿದ್ದ. ಅಪ್ಪ, ಇಲ್ಲಿ ಯಾರೂ ಇಲ್ಲ, ಭ್ರಮೆ ಕಣಪ್ಪ, ಕಲ್ಲೇಶಪ್ಪ ಸಂತೈಸಿದ. ಅಲ್ಲಿ ನರಕ, ಎತ್ತರದಲ್ಲಿ ಯಮಧರ್ಮ ಕೂತಿದ್ದಾನೆ, ಕೆಂಗಣ್ಣಿನಿಂದ ನೋಡುತ್ತಿದ್ದಾನೆ. ಓ, ಇವನು ಭರಮ ಅಲ್ಲಿ ನಿಂತು ದೂರು ಹೇಳ್ತಿದ್ದಾನೆ. ಯಾಕ್ಲೇ ಭರಮ, ನಿನಗೆ ಸಾಲ ಕೊಟ್ಟಿದ್ನಲ್ಲೇನೋ, ನನ್ನ ಕಡ ಮುಟ್ಟಿಸದಿದ್ರೆ ನಿನ್ನ ಹೊಲ ತಗಂತೀನಿ ಅಂತ ಮೊದಲೇ ಹೇಳಿದ್ನಲ್ಲೋ, ಈಗೇಕೋ ಯಮಧರ್ಮನ ಹತ್ತಿರ ದೂರು ಹೇಳೋದು? ನಾನೇನು ಮಾಡಲಿ? ಸಾಲ ತೀರಿಸದೆ ನೀನು ಹಾಳಾಗಿ ಊರು ಬಿಟ್ಟು ಹೋಗಿ ಹೆಣವಾಗಿ ಸತ್ರೆ ನನ್ನ ತಪ್ಪಿಲ್ಲ.
ತುಂಬ ಅದ್ಭುತವಾಗಿದೆ ಮುಂದಿನ ಕತೆ. ಯಾರ್ದು? ಶೈಲಜೆಯ ಅಜ್ಜನ ಕತೆ. ಇದು ಎರಡನೇ ಭಾಗದಲ್ಲಿ ಮುಂದುವರಿಸ್ತೀನಿ. ಯಾರು ತಪ್ಪದೇ ಕೇಳಿಸ್ಕೊಳ್ರಿ, ತುಂಬ ಅದ್ಭುತವಾಗಿದೆ ಈ ಅಧ್ಯಾಯ. ಯಾರು ಇಲ್ಲಿವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಿಮಗೆ ಸಮಯ ಇದ್ದಾಗ ಕೇಳಿಸ್ಕೊಂಡು ಸಂತೋಷ ಪಡ್ಬೋದು, ಆನಂದ ಪಡ್ಬೋದು. ಸರಿನಾ? ಮಾಡ್ತೀರಲ್ವಾ? ಎಲ್ಲರಿಗೂ ಶರಣು ಶರಣಾರ್ಥಿ.